ಹಾಯ್ ಎಲ್ಲರಿಗೂ ನಮಸ್ಕಾರ. ಪ್ರಿಯಾ ನಾಗ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತೊಂದು ಸ್ಪೆಷಲ್ ರೆಸಿಪಿ ತೊಗೊಂಡು ಬಂದೀನಿ ರೀ. ಯಾವ ರೀತಿ ಮಾಡೋದು, ಹೆಂಗೆ ಮಾಡೋದು ಅಂತ ಇನ್ ಡೀಟೇಲ್ ಆಗೆಲ್ಲನೂ ತೋರಿಸೀನಿ. ಯಾವುದೇ ರೀತಿ ಸ್ಕಿಪ್ ಮಾಡ್ದಂಗೆ ಈ ವಿಡಿಯೋ ಫುಲ್ ನೋಡಿದ್ರೆ ನಿಮಗೆ ರೆಸಿಪಿ ಎಲ್ಲ ಕ್ಲೀನಾಗಿ ಅರ್ಥ ಆಕೈತೆ ನೋಡ್ರಿ. ಬರ್ರಿ ಹೆಂಗೆ ಮಾಡೋದಂತ ನೋಡ್ಕೊಂಡು ಬರೋಣಂತ. ಮೊದಲಿಗೆ ಫಸ್ಟು ಇದಕ್ಕೇನು ತೊಗೋಬೇಕಂದ್ರೆ ಗೋಧಿ ತೊಗೋಬೇಕ್ರಿ. ಒಂದು ಬೌಲ್ನಷ್ಟು ಗೋಧಿ ತೊಗೊಂಡೇನಿ. ಆಮೇಲೆ ಏನು ಮಾಡಬೇಕು, ಅಜ್ವಾನ ತೊಗೋಬೇಕು. ಎಲ್ಲ ಮೆಜರ್ಮೆಂಟ್ ಕರೆಕ್ಟಾಗಿ ನೋಡ್ಕೋರಿ. ಒಂದು ಸ್ ಆ ಸ್ಪೂನ್ ಅಳತೆ ಒಳಗೆ ನಾನು ಇದನ್ನು ಅಜ್ವಾನ ತೊಗೊಂಡೇನಿ. ಒಂದು ಎರಡು ಸ್ಪೂನಷ್ಟು ಅಜ್ವಾನ ತೊಗೊಂಡೇನಿ. ಆಮೇಲೆ ಏನು ಮಾಡಬೇಕು, ಉದ್ದಿನ ಬೇಳೆ ತೊಗೋಬೇಕು. ಅದು ಕೂಡ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಸಾಕು ಒಂದು ಬೌಲಿಗೆ ಹಾಕಿ ಗೋಧಿಗೆ. ಇದು ಪ್ರಮಾಣಗಳು ಹೇಳತ್ತೀನಿ ನಾನು. ನೀವು ಗೋಧಿ ಜಾಸ್ತಿ ತೊಗೊಂಡ್ರೆ ಮತ್ತು ಪ್ರಮಾಣಗಳು ಜಾಸ್ತಿ ಆಗ್ತಾವೆ. ಈಗ ನೆಕ್ಸ್ಟು ಜೀರಿಗೆ ತೊಗೊಳತ್ತೇನಿ. ಇದು ಅದೇ ಸ್ಪೂನ್ ಅಳತೆ ಒಳಗೆ ಇದು ಕೂಡ ಒಂದು ಎರಡು ಸ್ಪೂನಷ್ಟು ಜೀರಿಗೆ ತೊಗೊಂಡೇನಿ. ನೆಕ್ಸ್ಟ್ ಏನು ಮಾಡಬೇಕು, ಕಡ್ಲಿಬೇಳೆ ಅಂತಾರಲ್ರಿ, ಅವನ್ನ ಒಂದು ಲೋಟ, ಕಪ್ ಲೋಟ ಅಷ್ಟು, ಚಹಾ ಕುಡಿಯೋ ಲೋಟದಷ್ಟು ತೊಗೊಂಡೈತಿ. ಆಮೇಲೆ ಜೋಳನ ತೊಗೊಂಡೈತಿ ಒಂದು ಕಪ್ಪಷ್ಟು. ಆಮೇಲೆ ಏನು ಮಾಡ್ಬೇಕು, ಧನಿಯಾ ಪೌಡರ್ ಪೌಡರ್ ಮಾಡ್ತೇವಲ್ರಿ, ಆ ಧನಿಯಾ ಕಾಳುಗಳನ್ನು ತೊಗೋಬೇಕಿಲ್ಲೇ. ಅವು ಕೂಡ ಒಂದು ಎರಡರಿಂದ ಮೂರು ಸ್ಪೂನ್ ತೊಗೋಬೇಕು. ಈ ರೀತಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಇದನ್ನು ಫಸ್ಟು ಗಿರಣಿ ಒಳಗೆ ಹಿಟ್ಟು ಹಾಕಿಸ್ಕೊಂಡು ಬರ್ಬೇಕ್ರಿ. ಇಲ್ಲಿ ನೋಡ್ರಿ, ಈ ಥರ ಕಾ ಎಲ್ಲ ಪ್ರಮಾಣ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟು ಹಾಕಿಸ್ಕೊಂಡು ಬಂದಮೇಲೆ ಈ ರೀತಿ ಇರ್ತೈತಿ. ಇದನ್ನು ಸಾನಿಸಿ ತೊಗೊಂಡೇನಿ. ಒಂದು ಬೌಲಷ್ಟು ಹಿಟ್ಟು ತೊಗೊಂಡೇನಂತ. ಈಗ ಇದು ಒಂದು ಬೌಲಷ್ಟು ಹಿಟ್ಟನ್ನು ಇದಕ್ಕೆ ಒಂದು ಇದ್ರೊಳಗೆ ಬೌಲ್ ಒಳಗೆ ಕಲ್ಸಾಕ ಹಾಕ್ಕೊಳ್ಳೋಣಂತ. ಸ್ವಲ್ಪ ಅಜ್ವಾನನ ತಿಕ್ಕಿ ಹಾಕ್ಕೋಬೇಕು ಕೈಲಿ ಹಿಂಗೆ. ಅಲ್ಲಿ ಹಾಕಿರ್ತೇವೆ, ಆದರೂ ಇಲ್ಲಿ ಫ್ಲೇವರ್ ಬರಲಿ ಅಂತ ಮತ್ತು ಸ್ವಲ್ಪ ಹಾಕಾತೀನಿ. ಆಮೇಲೆ ಸ್ವಲ್ಪ ಅರಿಶಿಣ ಪೌಡರ್ ಹಾಕ್ಕೊಳತ್ತೀನಿ, ಅರ್ಧ ಚಮಚದಷ್ಟು. ಅರಿಶಿನ ಆದಮೇಲೆ ಸೋಡಾ ಹಾಕ್ಕೋಬೇಕು, ಒಂದು ಅರ್ಧ ಚಮಚದಷ್ಟು ಸೋಡಾ ಸಾಕು. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಮತ್ತು ಇದನ್ನು ನಾವು ಮಾಡೋವಾಗೂ ಉಪ್ಪು ಹಾಕ್ಕೋತೇವೆ, ಇಲ್ಲಿ ನೋಡಿ ಹಾಕ್ಕೋಬೇಕು. ಸ್ವಲ್ಪ ನಾನು ತೊಗೊಂಡೀನಿ. ಇದನ್ನು ಡ್ರೈ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೋಬೇಕ್ರಿ. ಇದನ್ನು ನಮ್ಮ ಉತ್ತರ ಕರ್ನಾಟಕ ಕಡೆ ಭಾಳ ಫೇಮಸ್ ನೋಡ್ರಿ, ಇದು ಬಡದೊಡಿ ಅಂಥೇಳಿ ಮಾಡ್ತೇವೆ ಇದನ್ನು. ಈ ಥರ ಚಪಾತಿ ಹಿಟ್ಟು ಹದಕ್ಕೆ ಕಲಸ್ಕೋಬೇಕು. ಯಾವುದೋ ಇದು ರೀತಿ ಗಂಟಿಲ್ದಂಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಈ ರೀತಿ ಇಡಬೇಕು. ಇದನ್ನು ರಾತ್ರಿ ಪೂರ್ತಿ ನೆನೆ ಹಾಕಿಡಬೇಕು, ಮುಚ್ಚಿಟ್ಬಿಡ್ಬೇಕು. ಇದನ್ನು ನೈಟ್ ಮಲ್ಕೊಳ್ಳೋ ಟೈಮ್ ಒಳಗೆ ನಾದಿಡ್ಬೇಕು.
ಆಮೇಲೆ ಏನು ಮಾಡಬೇಕು, ಬೆಳಗ್ಗೆ ಆದ ತಕ್ಷಣ ಇದು ನೆಕ್ಸ್ಟ್ ಡೇ ರೀ, ಕರಿಬೇವೆಲ್ಲಿ ತೊಗೊಂಡೈತಿ ಮೂರು, ಆಮೇಲೆ ಬೆಳ್ಳುಳ್ಳಿ, ಜೀರಿಗೆ ಮತ್ತು ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು. ನೀವು ಖಾರನ ನೋಡಿ ತೊಗೋಬೇಕ್ರಿ, ಯಾಕಂದ್ರೆ ಕೆಲವೊಬ್ರು ಜಾಸ್ತಿ ತಿಂತಾರೆ, ಕೆಲವೊಬ್ರು ಕಡಿಮೆ ತಿಂತಾರೆ, ನೋಡ್ಕೊಂಡು ಹಾಕೋರಿ. ಇಲ್ಲಿ ನೋಡ್ರಿ ಉಪ್ಪನ್ನು ತೊಗೊಂಡೈತಿ. ನೀವು ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕಾಕೈತಿ, ಯಾಕಂದ್ರೆ ಹಿಂದಿನ ದಿನ ಹಿಟ್ಟಿಗೂ ಹಾಕಿರ್ತೇವಲ್ಲ, ಸ್ವಲ್ಪ ನೋಡಿ ಹಾಕ್ಕೋಬೇಕು. ಈಗೇನು ಮಾಡ್ಬೇಕಂದ್ರೆ ಇನ್ನು ಉಷ್ಟೂ ಮಿಕ್ಸಿ ಮಾಡ್ಕೋಬೇಕು. ಇದನ್ನು ಒಂದು ಖಾರ ಸ್ವಲ್ಪ ಇದು ಮಾಡಿ ಖಾರ ಅಡ್ಗೆ ಖಾರ ಮಿಕ್ಸ್ ಮಾಡ್ಕೋತೇವಲ್ಲ, ಆ ಥರ ಇದನ್ನು ಮಿಕ್ಸಿ ಮಾಡ್ಕೋಬೇಕ್ರಿ. ಈಗ ಎಲ್ಲನೂ ಗ್ರೈಂಡ್ ಮಾಡಿಕೊಂಡು ಆಮೇಲೆ ಆ ಒಂದು ಚಪಾತಿ ಹಿಟ್ಟಿರ್ತೈತಲ್ರಿ, ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿರಿ ಎಲ್ಲ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣಂತ. ಈ ರೀತಿ ಆಗೈತಿರ್ತದ ಹಸಿ ಖಾರದ ಸೇಮ್ ಅದೇ ಒಂದು ಇದ್ರೊಳಗನ ಮಾಡ್ಕೊಳ್ಳೋದು. ಅಲ್ಲೊಂದು ಸ್ವಲ್ಪ ಹುರಿದು ಹಾಕ್ಕೊಂಡಿರ್ತೇವೆ, ಇಲ್ಲಿ ಹಂಗೆ ಹಾಕ್ಕೊಂಡೇನಿ. ಇದು ನೆನೆದ ಮೇಲೆ ನೆಕ್ಸ್ಟ್ ಡೇ ಹಿಂಗೆ ಆಗಿರ್ತೈತೆ ನೋಡ್ರಿ. ಅದು ಅಷ್ಟು ಗಟ್ಟಿ ಇದ್ದಿದ್ದು ಒಂದು ಸ್ವಲ್ಪ ನೆನೆದು ಈ ಈ ಥರ ಮೆತ್ತಗಾಗಿರ್ತೈತೆ ನೋಡ್ರಿ ಅದು. ಅದಕ್ಕೆ ಸ್ವಲ್ಪ ಗಟ್ಟಿನ ನಾದ್ಕೋಬೇಕು, ಇಲ್ಲಾಂದ್ರೆ ಅದು ಮಾಡ್ಕೊಳಕ್ಕೆ ಹದ ಮಿಸ್ ಆಕತಿ. ಈಗ ಏನು ಮಾಡಬೇಕು, ಅದು ಒಟ್ಟು ಖಾರನ ಈ ಹಿಟ್ಟಿಗೆ ಹಾಕೋಬೇಕು. ಹಿಟ್ಟಿಗೆಲ್ಲ ಹಾಕ್ಕೊಂಡು ಚೆಂದಾಗ ಅದನ್ನು ನಾದ್ಕೋಬೇಕು, ಒಂದು ಮಿಕ್ಸ್ ಕೊಡ್ಬೇಕು ಕರೆಕ್ಟಾಗಿ. ಆ ಖಾರ ಎಲ್ಲ ಅದಕ್ಕೆ ಎಲ್ಲ ಇದಾಗಬೇಕು, ಇಲ್ಲಾಂದ್ರೆ ಒಂದು ಕಡೆ ಖಾರ ಒಂದು ಕಡೆ ಸಪ್ಪೆ ಸಪ್ಪೆ ಹಂಗೆ ಉಳಿತೈತಿ. ಚಂದಾಗ ಅದನ್ನು ನಾದ್ಕೋಬೇಕು. ಕೈ ಉರಿತಾವ ಅನ್ನೋರು ಒಂದು ಸ್ವಲ್ಪ ಕೈ ಕವರ್ ಹಾಕ್ಕೊಂಡು ನಾದ್ಕೊಂಡ್ರು ಓಕೆ, ನಮಗೆ ನಡಿತೈತಿ, ರೂಢಿ ಐತಿ. ಈ ಥರ ಆಗೈತೆ ನೋಡ್ರಿ ಅದು ಮಿಕ್ಸ್ ಮಾಡಿಂದ. ಮತ್ತು ಈ ಥರ ಸ್ವಲ್ಪ ತೆಳು ಆಕತ್ ಹಿಟ್ಟು. ಈಗ ಎಣ್ಣೆನ ಕಾಯಕ್ಕಿಡ್ಬೇಕು. ಎಣ್ಣೆ ಕಾಯಕ್ಕಿಟ್ಟಿದ ಮೇಲೆ ಒಂದು ಅದೊಂದು ಒಂದು ಇಪ್ಪತ್ತು ನಿಮಿಷ ಟೈಮ್ ತೊಗೊಳತ್ತದು ನೆನೆಯೋದ್ರೊಳಗೆ. ಈಗ ಒಂದು ಬೌಲ್ ಒಳಗೆ ಒಂದು ಅರ್ಧ ಕಪ್ಪದಷ್ಟು ನೀರು ಹಾಕ್ಕೋಬೇಕು. ಆ ನೀರನ್ನು ಯಾಕೆ ತೊಗೊಂಡೇನಂದ್ರೆ, ಅಂದ್ರೆ ಕೈಗೆ ಅಂಟೋಂಗಿಲ್ಲ ಹಿಟ್ಟು, ಅದು ಮೆತ್ತಗಿರ್ತೈತಲ್ಲ ಹಿಟ್ಟು, ಮತ್ತು ಕೈಗೆಲ್ಲ ಅಂಟ್ಕೊಂಡು ಬರೋದೇ ಇಲ್ಲ ಅಂತ ಅಂತಾರಲ್ಲ, ಅದಕ್ಕೆ ಎಣ್ಣೆ ಬದಲು ಇಲ್ಲಿ ನೀರು ತೊಗೋಬೇಕು. ಕೈಗೆ ಈ ಥರ ನೀರು ಹಚ್ಕೊಂಡು ಚಂದಾಗ ಅದನ್ನೊಂದು ಸ್ವಲ್ಪ ಹಿಟ್ಟು ತೊಗೋಬೇಕು. ಒಂದು ಬೋಂಡ ಅದು ಬಿಡ್ತೇವಲ್ರಿ, ಆ ಸೈಜಷ್ಟು ಸೊ ಸ್ವಲ್ಪ ಹಿಟ್ಟು ತೊಗೊಂಡು ಅದನ್ನು ಅಂಗೈಗೆ ಹಂಗೆ ಹಾಕ್ಕೊಂಡು ಬಡಿಬೇಕ್ರಿ. ಇದೇ ನೋಡ್ರಿ ಬಡದ ವಡಿ ಅಂಥೇಳಿ ಅಂತಾರೆ ನಮ್ಮ ಕಡೆ. ಹಿಂಗೆ ಬಡದು ಮಾಡೋದಕ್ಕೆ ಬಡದ ವಡಿ ಅಂಥೇಳಿ ಅಂತೇವಿ ನಾವು. ಈ ಥರ ಮಾಡಿಕೊಂಡ್ರೆ ಈಸಿಯಾಗಿ ಕೈ ಬಿಡುತ್ತೆ ರೀ, ಅದೇನು ಕೈಗೆ ಅಂಟ್ಕೊಳ್ಳಲ್ಲ. ಈಗ ಎಣ್ಣೆ ಕಾದಿದ ಮೇಲೆ ಹಿಂಗೆ ತೆಗೆದ್ರೆ ಈಸಿಯಾಗಿ ಬರುತ್ತೆ, ಕೈಗೆಲ್ಲೂ ಅಂಟಂಗಿಲ್ಲ. ಹಿಂಗೆ ಹಾಕಿದ ಮೇಲೆ ಒಂದೊಂದು ಒಂದೊಂದು ಇದು ಹಿಂಗೆ ಬಡದು ಬಡದು ಎಣ್ಣೆ ಒಳಗೆ ಬಿಡ್ಬೇಕ್ರಿ. ಈಗ ಸೆಕೆಂಡ್ ಒನ್ ತೋರ್ಸಾತೇನೆ ನೋಡ್ರಿ. ಸುತ್ತಲೂ ದಂಡೆ ಸ್ವಲ್ಪ ಅಗಲ ಮಾಡ್ಕೊತ ಹಿಂಗೆ ಬಡಿದ್ರೆ ನಡುವ ಉಬ್ಬಿ ಬರ್ತಾವ್ರಿ ಅವು ಚಂದಾಗೆ. ಎಣ್ಣೆ ಒಳಗೆ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾವ್ರಿ. ಬ್ರೌನ್ ಕಲರ್ ಬರೋವರೆಗೂ ಮಾಮೂಲಿ ಯಾವ ರೀತಿ ನಾವು ಎಲ್ಲನೂ ವಡಿ ಎಲ್ಲ ಕರ್ಕೊತೇವಲ್ಲ, ಆ ಥರ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಒಂದೆರಡು ಸತಿ ಹೊಳ್ ಹಿಂಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕ್ರಿ. ನೋಡ್ರಿ ಯಾವ ರೀತಿ ಬರತ್ತವು ಎಣ್ಣೆ ಒಳಗೆ ಆ ಉಬ್ಬಿ ಉಬ್ಬಿ ಬ ಒಂಥರ ಪೂರಿ ಥರ ಬರ್ತಾವ್ರಿ ಇವು. ಈ ಥರ ಕಲರ್ ಚೇಂಜ್ ಆದಮೇಲೆ ತೆಗಿಬೇಕು. ಹಿಂಗೆ ಕಾಣಿಸ್ತಾವೆ ನೋಡ್ರಿ. ಭಾರಿ ಟೇಸ್ಟಿಯಾಗಿ ಬರ್ತಾವ್ರಿ ಇವು ವಡಿ. ಯಾವುದೇ ರೀತಿ ಆ್ಯಸಿಡಿಟಿನೂ ಆಗಲ್ಲ, ನೀರು ಕುಡ್ಸಂಗಿಲ್ಲ. ಇಲ್ಲ, ಕರೆಕ್ಟ್ ಮೆಜರ್ಮೆಂಟ್ ಒಳಗೆ ನಾವು ಹಿಟ್ಟು ಹಾಕಿಸ್ಕೊಂಡು ಇದನ್ನು ಮಾಡಿದಾಗ ಭಾರಿ ಟೇಸ್ಟಿಯಾಗಿ ಬರ್ತಾವು. ನಾವು ಡೇ ಮಾಡ್ಕೋಬೇಕಂದ್ರೆ ಮಾರ್ನಿಂಗನ್ನು ಮ ಹಿಟ್ಟು ನೆನೆಸಿಟ್ಟು ಈವ್ನಿಂಗ್ ಮಾಡ್ಕೋಬೋದು. ನಮಗೆ ಮಾರ್ನಿಂಗ್ ಬೇಕಂದ್ರೆ ನೈಟನ್ನು ಹಿಟ್ಟು ನೆನೆಸಿ ಮಾಡ್ಕೋಬೇಕು. ನೋಡಿರಿ, ಟೇಸ್ಟ್ ಮಾಡೋ ಮಾಡಿರಿ ಹೆಂಗೈತಂತ ಹೇಳಿ.